ನೀನೊಲಿದರೆ ಕೊರಡು ಕೊನಾರುವುದಯ್ಯ.
ಹೌದ್.
ನೀನೊಲಿದರೆ ಬರಡು ಹಯನ ಹುದಯ್ಯ.
ಗೊಡ್ಡ ಎಮ್ಮೆ ಆಕಳ ಹಿಂಡಬಹುದಯ್ಯ.
ಹೌದು ಮಾಲಕ್ರ.
ಏನು ಪರಮಾತ್ಮ ಒಲಿದ್ರ ಹಂಗಾತದ.
ಹೌದು.
ಗೊಡ್ಡಿದ್ರ ಹಾಲು ಹಿಂಡ್ತಾವ.
ಹೌದಪ್ಪ.
ಹೇಳಪ್ಪ ಮುಂದ.
ನೀನ್ ಒಲಿದರೆ ಕೊರಡು ಕೊನರುವುದಯ್ಯ, ನೀನ್ ಒಲಿದರೆ ಬರಡು ಹಯನಾಹುದಯ್ಯ.
ಹೌದ್ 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 ಹೌದು.
ಅವ ಅಂತಃಕರಣ ಮಾಡದಂದ್ರೆ ವಿಶ್ವಾಸದಕ್ಕೆ ಅಮೃತವಾಗ್ತದ.
ಏ ಆತದಲ್ರಿ ಸರ, ಒಣಗದ ಗಿಡ ಸದಿ ಚಿಗಿತದ ಕಾಕ ಹೇಳ್ಯಾರ.
ಹೌದು.
ಹೌದ್.
ನೀನೊಲಿದರೆ ಕೊರಡು ಕೊನಾರುವುದಯ್ಯ, ನೀನೊಲಿದರೆ ಬರಡು ಹಯನ ಹುದಯ್ಯ.
ಬರಡು ಹಯನ ಓದಯ್ಯ,
ನೀನೊಲಿದರೆ ವಿಷವು ಅಮೃತ ವಾಗುವ ದಯ್ಯ.
ಆಗುವದಯ್ಯ ಅಯ್ಯ.
ನೀನೊಲಿದರೆ ಸಕಲ ಪಡಿ ಪದಾರ್ಥವು ಇದಿರಲ್ಲಿರ್ಪವು ಕೂಡಲ ಸಂಗಮ ದೇವಾ ದೇವಾ. ಆ ಆ ಮನುಷ್ಯತ್ವವಿಲ್ಲದ ಮಾನವ ವನ್ಯ ಮೃಗದಂತೆ,
ಮೃಗದಂತೆ,
ಮನುಷ್ಯತ್ವವಿಲ್ಲದ ಮಾನವ ವನ್ಯ ಮೃಗದಂತೆ,
ಹೌದ್.
ತಿಳುವಳಿಕೆ ಇಲ್ಲದ ತರುಣ ಕೊಳೆತ ತೋರಣದಂತೆ,
ಕೊಳೆತ ತೋರಣದಂತೆ,
ತಿಳಿದು ತಿಳಿದು ತಪ್ಪು ಮಾಡುವವನು
ಏನಾತನ?
ತಿಳಿದು ತಿಳಿದು ತಪ್ಪು ಮಾಡುವವನು ಕೊಳದೊಳಗಿನ ಕಪ್ಪೆಯಂತೆ.
ಕೊಳದೊಳಗಿನ ಕಪ್ಪೆಯಂತೆ.
ದೃಢಕಾಯವ ಹೊಂದಿ ಮೃಡನಾಥನ ಸ್ಮರಿಸದವ.
ಏನಾಗ್ಯನ?
ದೃಢಕಾಯವ ಹೊಂದಿ ಮೃಡನಾಥನ ಸ್ಮರಿಸದವ. ದೃಢಕಾಯವ ಹೊಂದಿ ಮೃಡನಾಥನ ಸ್ಮರಿಸದವ.
ಹಾ.
ತಿಪ್ಪೆಯಲ್ಲಿ ಬಿದ್ದ ಬಾಳು ಸಿಪ್ಪೆಯಂತೆ ನೋಡೆಂದ ನಮ್ಮ ಕಡಣಿಯ ಗುರು ಭೋಗಲಿಂಗ.
ರೇ.